ಬಳ್ಳಾರಿಯಲ್ಲಿ ಭರತ್ ರೆಡ್ಡಿ ವರ್ಸಸ್ ಜನಾರ್ದನ್ ರೆಡ್ಡಿ ಬ್ಯಾನರ್ ವಿಚಾರಕ್ಕೆ ಫೈಟ್, ಫೈರಿಂಗ್, ಓರ್ವ ಸಾವು. ಜನಾರ್ದನ್ ರೆಡ್ಡಿ ನಿವಾಸದ ಬಳಿ 104 ಸೆಕ್ಷನ್ ಜಾರಿ. ಕಲ್ಲು ತೂರಾಟ ವೇಳೆ ಸತೀಶ್ ರೆಡ್ಡಿ ತಲೆಗೆ ಗಾಯ, ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ಸ್ಥಳಾಂತರ. ಬೂದಿ ಮುಚ್ಚಿದ ಕೆಂಡದಂತಿರುವ ಬಳ್ಳಾರಿ ಬೆಂಕಿ. ಕೋಗಿಲು ಬಡಾವಣೆ ಅಕ್ರಮ ವಸತಿ ತೆರವು ಕೇಸ್, ಪುನರ್ವಸತಿ ಮತ್ತು ಪರಿಹಾರ ಕೋರಿ ಪಿಐಎಲ್ ಸಲ್ಲಿಕೆ. ಅತ್ತ ಸ್ಥಳಕ್ಕಿಂದು ಬಿಜೆಪಿ ನಿಯೋಗ ಭೇಟಿ. ಬೆಂಗಳೂರಿನಲ್ಲಿ ಹೊಸ ವರ್ಷದ ಆಚರಣೆ. ಡಿಸೆಂಬರ್ 31ರ ರಾತ್ರಿಗೆ 9 ಟನ್ ತ್ಯಾಜ್ಯ ಉತ್ಪಾದನೆ. ಕೇವಲ 5 ಗಂಟೆಗಳಲ್ಲಿ ತ್ಯಾಜ್ಯ ಕ್ಲಿಯರ್ ಮಾಡಿದ ಜಿಬಿಎ. ಜನವರಿ 11ಕ್ಕೆ ಬರೋಡಾದಲ್ಲಿ ಇಂಡಿಯಾ ಕಿವೀಸ್ ಪಂದ್ಯ. 8 ನಿಮಿಷದಲ್ಲಿ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್. ರೋಕೋ ಅಬ್ಬರ ನೋಡಲು ಫ್ಯಾನ್ಸ್ ಕಾತುರ.